Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಬಾರಿ ನನ್ನ ಹುಡುಕಾಟದಲ್ಲಿ ನಾನು ಬಂದಿರೋದು ಮಲೆನಾಡಿಗೆ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಬಿದನೂರು ಅಥವಾ ನಗರ ಎಂಬ ಐತಿಹಾಸಿಕ ಸ್ಥಳಕ್ಕೆ. ಸ್ನೇಹಿತರೆ, ಕೆಳದಿ ಸಂಸ್ಥಾನದ ರಾಜಧಾನಿಯಾಗಿದ್ದ ಬಿದನೂರಿನಲ್ಲಿರುವ ಕೋಟೆಯಿಂದ ಸುಮಾರು ಮುನ್ನೂರು ಮೀಟರ್ ದೂರದಲ್ಲಿರುವಂತಹ ಒಂದು ಐತಿಹಾಸಿಕ ಮಂಟಪವನ್ನು ಇವತ್ತು ನಾನು ನಿಮಗೆ ತೋರಿಸೋಕೆ ಹೊರಟಿದ್ದೀನಿ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಕೆಳದಿಯ ನಾಯಕರು ನಮ್ಮ ನಾಡು ನುಡಿಗೆ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಬಿದನೂರಿನ ಹಾಗೂ ಕವಲದುರ್ಗದ ಕೋಟೆಗಳು, ಇಕ್ಕೇರಿಯ ಅಘೋರೇಶ್ವರ ಮತ್ತು ಕೆಳದಿಯ ರಾಮೇಶ್ವರ ದೇವಾಲಯ, ದೇವಗಂಗೆಯ ಈಜುಕೊಳಗಳು ಜೀವಂತ ಉದಾಹರಣೆಯಾಗಿವೆ. ಈಗ ಅಂತಹದ್ದೇ ಜೀವಂತ ಉದಾಹರಣೆಯನ್ನು ಹುಡುಕಿ ನಾನಿಂದು ಹೊರಟಿದ್ದೇನೆ. ಅದು ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರ ಸಮಯ. ಚೂಡಪ್ಪ ನಾಯಕ ಎಂಬುವವರಿಂದ ಸ್ಥಾಪಿಸಲ್ಪಟ್ಟ ಸಂಸ್ಥಾನವೇ ಕೆಳದಿ ಸಂಸ್ಥಾನ. ಇಕ್ಕೇರಿ ನಾಯಕರು, ಕೆಳದಿಯ ನಾಯಕರು, ಬಿದನೂರಿನ ನಾಯಕರು ಎಂದು ಕರೆಯಲ್ಪಡುವ ಕೆಳದಿ ಸಂಸ್ಥಾನದಲ್ಲಿ ಶಿವಪ್ಪ ನಾಯಕರು ಹಾಗೂ ಕೆಳದಿಯ ರಾಣಿ ಚೆನ್ನಮ್ಮನವರು ಪ್ರಮುಖರು. ಈಗ ನಾನು ನಿಮಗೆ ತೋರಿಸಲು ಹೊರಟಿರುವ ಈ ಅದ್ಭುತ ಕಲಾಕೃತಿಯ ನಿರ್ಮಾತೃ ಇದೇ ಕೆಳದಿಯ ನಾಯಕರು. ಸ್ನೇಹಿತರೆ, ಈಗ ಏನು ನೋಡ್ತಿದ್ದೀರಾ ಈ ಮಂಟಪವನ್ನು ಕೆಳದಿಯ ರಾಣಿ ಚೆನ್ನಮ್ಮನವರ ಸಮಾಧಿ ಅಥವಾ ಗದ್ದುಗೆ ಅಂತ ಕೆಲವರು ಹೇಳ್ತಾರೆ. ಆದರೆ ಕೆಲವು ಇತಿಹಾಸಕಾರರು ಹೇಳುವ ಪ್ರಕಾರ ಚೆನ್ನಮ್ಮನವರು ಔರಂಗಜೇಬನ ಸೇನೆಯ ವಿರುದ್ಧ ಗೆದ್ದಂತಹ ಐತಿಹಾಸಿಕ ಯುದ್ಧದ ವಿಜಯದ ನೆನಪಿಗೆ ಕಟ್ಟಿಸಿದಂತಹ ಕಲ್ಮಠ ಅಂತ ಹೇಳಲಾಗುತ್ತೆ. ಚೆನ್ನಮ್ಮನವರು ಗೆದ್ದಂತಹ ಆ ಯುದ್ಧ ಯಾವುದು, ಇದು ಸಮಾಧಿನ ಅಥವಾ ಕಲ್ಮಠನ ಅಂತ ವಿಶ್ಲೇಷಣೆ ಮಾಡುತ್ತಾ ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ಸ್ನೇಹಿತರೆ, ಕೆಳದಿ ಸಂಸ್ಥಾನದಲ್ಲಿ ಅಷ್ಟೆಲ್ಲ ರಾಜ ಮಹಾರಾಜರು ಇದ್ದರೂ ಕೂಡ ಕೆಳದಿಯ ಚೆನ್ನಮ್ಮನವರು ಯಾಕೆ ಮುಂಚೂಣಿಯಲ್ಲಿರ್ತಾರೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಅದು ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೊಂದರ ಸಮಯ. ಅಂದಿನ ಕೆಳದಿ ಸಂಸ್ಥಾನದ ದೊರೆ ಚೆನ್ನಮ್ಮನವರ ಪತಿ ಒಂದನೇ ಸೋಮಶೇಖರ ನಾಯಕ. ಅವರು ಸಹ ಒಬ್ಬ ಉತ್ತಮ ಮತ್ತು ದಕ್ಷ ಆಡಳಿತಗಾರರಾಗಿದ್ದರು. ಆದರೆ ಅವರ ಕೊನೆಯ ದಿನಗಳಲ್ಲಿ ಅವರು ಮಾಡಿದ ದುರ್ಜನರ ಸಹವಾಸ, ದುಶ್ಚಟಗಳಿಗೆ ಫಲವಾಗಿ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಕೊಲೆಯಾಗುತ್ತಾರೆ. ದೊರೆಯು ಕೊಲೆಯಾದ, ಚೆನ್ನಮ್ಮನವರಿಗೆ ಸಂತಾನವಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಇಂತಹ ಸಮಯಕ್ಕಾಗಿ ಕಾಯುತ್ತಿದ್ದ ಬಿಜಾಪುರದ ಸುಲ್ತಾನರು ಮತ್ತು ಹಲವಾರು ವಿರೋಧಿಗಳು ರಾಜ್ಯವನ್ನು ಆಕ್ರಮಿಸಲು ಹೊಂಚು ಹಾಕಿದ್ದರು. ಇವರ ಈ ಸಂಚಿನಿಂದಾಗಿ ರಾಜ್ಯವನ್ನು ಉಳಿಸಿಕೊಳ್ಳಲು ಚೆನ್ನಮ್ಮನವರು ಕೆಲವು ದಿನಗಳ ಕಾಲ ತಲೆಮರೆಸಿಕೊಳ್ಳಬೇಕಾಯಿತು. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಅಧಿಕಾರ ವಹಿಸಿಕೊಂಡ ಚೆನ್ನಮ್ಮನವರು ತಮ್ಮ ನಂಬಿಕಸ್ಥ ಮಂತ್ರಿಗಳ ಜೊತೆ ಸೇರಿ ಶತ್ರುಗಳನ್ನು ಸದೆಬಡೆದು ರಾಜ್ಯವನ್ನು ಸುಸ್ಥಿತಿಗೆ ತರುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತಾರೆ. ಸ್ನೇಹಿತರೆ, ಇಲ್ಲಿರುವಂತಹ ವಾಸ್ತುಶಿಲ್ಪದ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕೆ ಅಂತಂದರೆ ಅಷ್ಟು ಅದ್ಭುತವಾಗಿ ಕೆತ್ತಲಾಗಿದೆ ಇಲ್ಲಿನ ಶಿಲ್ಪಗಳನ್ನು. ಈಗ ನಾನು ಮಂಟಪದ ಒಳಗಡೆ ಹೋಗ್ತಾ ಇದ್ದೀನಿ. ಗರ್ಭಗುಡಿಯ ದ್ವಾರದಲ್ಲಿ ದ್ವಾರಪಾಲಕರ ಕೆತ್ತನೆಗಳನ್ನು ಅದ್ಭುತವಾಗಿ ಕೆತ್ತಿದ್ದಾರೆ. ಹಾಗೆ ಗರ್ಭಗುಡಿಯ ಒಳಗೆ ಒಂದು ನಂದಿಯ ವಿಗ್ರಹವನ್ನ ಮತ್ತು ನಂದಿಯ ಹಿಂದೆ ಒಂದು ಹುತ್ತ ಬೆಳೆದಿರೋದನ್ನ ನೋಡ್ತಾ ಇದ್ದೀರಾ ನೀವು. ಸ್ನೇಹಿತರೆ, ಈಗ ನೀವು ಗಮನಿಸಬಹುದಾದ ಈ ಕಲ್ಲಿನ ಗೋಡೆಗಳಿಗೆ ಬೆಳೆದಿರುವ ಬಿಳಿಯ ಹಾಗೂ ಕಂದು ಬಣ್ಣಗಳನ್ನು ಸ್ಥಳೀಯರು ಹೇಳುವಂತೆ ಈ ಮಂಟಪದ ನಿರ್ಮಾಣದ ಸಮಯದಲ್ಲೇ ಬೆಳೆದಿರುವ ಬಣ್ಣ ಅಂತ ಹೇಳಲಾಗುತ್ತೆ. ಶತಮಾನಗಳ ಕಳೆದಿದ್ದರೂ ಸಹ ಬಣ್ಣ ಹಾಗೆ ಇರುವುದನ್ನು ನೀವು ಗಮನಿಸಬಹುದು. ಸ್ನೇಹಿತರೆ, ಮಂಟಪದ ಮುಂಭಾಗದ ಮೇಲೆ ಒಂದಷ್ಟು ಅಲಂಕಾರಿಕ ಕೆತ್ತನೆಗಳನ್ನು ನೀವು ನೋಡ್ಬೋದು. ಹಾಗೆ ಎಡ ಮತ್ತು ಬಲಭಾಗದಲ್ಲಿ ದ್ವಾರಪಾಲಕರ ಕೆತ್ತನೆಗಳನ್ನು ಹಾಗೂ ರಾಜಸೇವಕಿಯರ ಕೆತ್ತನೆಗಳನ್ನು ಇಲ್ಲಿ ನೀವು ಕಾಣಬಹುದಾಗಿದೆ. ಸ್ನೇಹಿತರೆ, ಈಗ ಏನು ನೋಡ್ತಿದ್ದೀರಾ, ಇದು ಮಂಟಪದ ಬಲಭಾಗ. ಇಲ್ಲಿ ವಿಭಿನ್ನವಾದಂತಹ ನಾಲ್ಕು ಶಿಲ್ಪಗಳನ್ನು ಕೆತ್ತಲಾಗಿದೆ. ಮೊದಲೆರಡು ಅರಸರ ಶಿಲ್ಪಗಳು ಅಂತ ಅನ್ಸುತ್ತೆ. ಮೂರನೆಯದಾಗಿ ನಾಟ್ಯರಾಣಿಯರನ್ನು ಮತ್ತು ನಾಲ್ಕನೆಯದಾಗಿ ಇಬ್ಬರು ಕುಸ್ತಿಪಟುಗಳ ಶಿಲ್ಪಗಳನ್ನು ಕೆತ್ತಲಾಗಿದೆ. ಸ್ನೇಹಿತರೆ, ಹಿಂಭಾಗದಲ್ಲಿ ಆನೆ, ಹಸು, ಹಲವಾರು ಪ್ರಾಣಿಗಳನ್ನು ಒಳಗೊಂಡ ಒಂದೇ ಶಿಲ್ಪವನ್ನು ಕಾಣಬಹುದು. ನಂತರದಲ್ಲಿ ನಟರಾಜ ಹಾಗೂ ಹೆಂಗಳೆಯರು ಸಂಭ್ರಮಿಸುತ್ತಿರುವ ಕೆತ್ತನೆಯನ್ನು ಕೂಡ ಕಾಣಬಹುದಾಗಿದೆ. ಸನ್ಯಾಸಿಯೊಬ್ಬರು ಧ್ಯಾನಕ್ಕೆ ಕುಳಿತಿರುವ ಕೆತ್ತನೆಯು ಅದ್ಭುತವಾಗಿದೆ.
ಸ್ನೇಹಿತರೆ, ಇನ್ನು ಎಡಭಾಗದಲ್ಲಿ ಮೊದಲಿಗೆ ಶೃಂಗಾರದಲ್ಲಿ ತೊಡಗಿರುವಂತಹ ಶಿಲ್ಪಗಳನ್ನು ನೋಡಬಹುದು ಮತ್ತು ಹಸುವೊಂದು ಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡುತ್ತಿರುವ ಕೆತ್ತನೆ, ಗಣಪತಿ ಮತ್ತು ಇನ್ನಿತರ ಕೆತ್ತನೆಗಳನ್ನು ಕೂಡ ಕಾಣಬಹುದು. ನಂತರದಲ್ಲಿ ಸರ್ಪಗಳು ಹಾಗೂ ಹಿಂದೂ ದೇವತೆಯ ಶಿಲ್ಪಗಳನ್ನು ಕಾಣಬಹುದಾಗಿದೆ. ಸ್ನೇಹಿತರೆ, ಈಗ ಏನು ನೋಡ್ತಿದ್ದೀರಾ ಈ ಕೆತ್ತನೆಯನ್ನು ರಾಣಿ ಚೆನ್ನಮ್ಮನವರು ಎಂದು ಗುರುತಿಸಲಾಗುತ್ತೆ. ಹಾಗೆ ಎಡಭಾಗದಲ್ಲಿ ಕಾಣಿಸುತ್ತಿರುವ ಈ ಕೆತ್ತನೆಯನ್ನು ಮೊಘಲ್ ದೊರೆ ಔರಂಗಜೇಬನ ಎರಡನೇ ಮಗನಾದ ಆಜಾಂ ಶಾ ಎಂದು ಗುರುತಿಸಲಾಗುತ್ತೆ. ಹೌದು, ದೇವಾಲಯದಂತಿರುವ ಈ ಮಂಟಪದ ಮೇಲೆ ಮೊಘಲ್ ದೊರೆಯ ಕೆತ್ತನೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅದಕ್ಕೆ ಉತ್ತರ ಇಲ್ಲಿದೆ. ಸ್ನೇಹಿತರೆ, ಅದು ಸಾವಿರದ ಆರುನೂರ ತೊಂಬತ್ತರ ಸಮಯ. ಮರಾಠರ ದೊರೆ ಶಿವಾಜಿಯ ಮಗ ರಾಜಾರಾಮ ಮೊಘಲರ ದಾಳಿಗೆ ಒಳಗಾಗಿ ಆಶ್ರಯ ಹರಸಿ ಕೆಳದಿಗೆ ಬರುತ್ತಾನೆ. ಕೆಳದಿಯ ಚೆನ್ನಮ್ಮನವರು ಅಪಾಯದ ಮುನ್ಸೂಚನೆಯನ್ನು ಅರಿತೂ ಸಹ ರಾಜಾರಾಮನಿಗೆ ಆಶ್ರಯ ನೀಡುತ್ತಾರೆ. ಆಶ್ರಯ ನೀಡಿದ ಪರಿಣಾಮವಾಗಿ ವಿಷಯ ತಿಳಿದ ಮೊಘಲ್ ದೊರೆ ಔರಂಗಜೇಬನು ತನ್ನ ಎರಡನೇ ಮಗನಾದ ಆಜಾಂ ಶಾನೊಂದಿಗೆ ಬೃಹತ್ ಸೈನ್ಯವನ್ನು ಕೆಳದಿಗೆ ಕಳುಹಿಸುತ್ತಾನೆ. ಕೆಳದಿ ಮತ್ತು ಮೊಘಲ್ ಸೈನ್ಯಗಳ ನಡುವೆ ನಡೆದ ಯುದ್ಧದಲ್ಲಿ ಚೆನ್ನಮ್ಮನವರು ಮೊಘಲ್ ಸೈನ್ಯವನ್ನು ಸೋಲಿಸಿದ ಕೀರ್ತಿ ಇಡೀ ಭಾರತವನ್ನೇ ಹಬ್ಬುತ್ತೆ. ಈ ವಿಜಯದ ಗುರುತಾಗಿ ಹಲವಾರು ದೇವಾಲಯಗಳನ್ನು ಕಟ್ಟಿಸಿದರು ಮತ್ತು ಅವುಗಳಲ್ಲಿ ಇದು ಸಹ ಒಂದು ಎನ್ನುವುದು ಕೆಲವು ಇತಿಹಾಸಕಾರರ ವಾದವಾಗಿದೆ. ಆದರೆ ಕೆಲವರು ಇದನ್ನು ಚೆನ್ನಮ್ಮನವರ ಸಮಾಧಿ ಅಂತಲೇ ಹೇಳ್ತಾರೆ. ಸ್ನೇಹಿತರೆ, ಇನ್ನೊಂದು ವಿಷಯ, ಪುರಾತತ್ವ ಇಲಾಖೆಯ ಪ್ರಕಾರ ಚೆನ್ನಮ್ಮನವರ ಸಮಾಧಿ ಎಲ್ಲಿದೆ ಎಂದು ತಿಳಿದು ಬಂದಿಲ್ಲ. ಆದರೆ ಕೆಲವು ಇತಿಹಾಸಕಾರರು ಚೆನ್ನಮ್ಮನವರ ಸಮಾಧಿ ಕೆಳದಿಯ ರಾಜಾರಾಣಿಯರ ಸಮಾಧಿಗಳಿರುವಂತಹ ಇಕ್ಕೇರಿಯ ಕೊಪ್ಪಲು ಮಠದಲ್ಲಿದೆ ಎಂದು ಹೇಳುತ್ತಾರೆ. ಇಷ್ಟೆಲ್ಲ ಗೊಂದಲಗಳಿರುವಂತಹ ಈ ವಿಷಯವನ್ನು ಬಗೆಹರಿಸಬೇಕಾದ ಜವಾಬ್ದಾರಿ ಪುರಾತತ್ವ ಇಲಾಖೆಯದ್ದು. ಅದೇನೇ ಆಗಿದ್ದರೂ ಈ ಮಂಟಪದ ಹಿಂದಿರುವ ಇತಿಹಾಸ ನಿಜಕ್ಕೂ ಅದ್ಭುತ. ಇಲ್ಲಿ ಸುಮಾರು ಮೂರು ಗಂಟೆಗಳಿಗೂ ಹೆಚ್ಚು ಹೊತ್ತು ಕಾಲ ಕಳೆದ ನನಗೆ ಆಶ್ಚರ್ಯವೆನಿಸುವ ಈ ಮಂಟಪ, ಅದ್ಭುತವೆನಿಸುವ ಅದರ ಹಿಂದಿನ ಯುದ್ಧ, ಕೌತುಕದ ಕಥೆಗಳನ್ನು ಹುಟ್ಟಿಸುವ ಕೆತ್ತನೆ, ಮಳೆಯ ನಡುವೆ ಮಲೆನಾಡಿನ ಹಸಿರನ್ನು ನೋಡಿ ವಾಪಸ್ಸಾಗುವ ಮನಸ್ಸಾಗಲಿಲ್ಲ. ವಲ್ಲದ ಮನಸ್ಸಿನಲ್ಲೇ ಹೊರಟ ನನ್ನನ್ನು ಮತ್ತೆ ಮತ್ತೆ ತನ್ನೆಡೆಗೆ ತಿರುಗಿ ನೋಡುವಂತೆ ಮಾಡಿದ್ದು ಕೆಳದಿ ರಾಣಿ ಚೆನ್ನಮ್ಮನವರ ಶೌರ್ಯ ಸಾಹಸದ ಸಂಕೇತ.